ಇವತ್ತಿನ ಕೋರ್ ಕಮಿಟಿ ಬಹಳ ಅರ್ಥಪೂರ್ಣವಾಗಿ ಸಂಘಟನೆಗೆ ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ಪಕ್ಷದ ಹಿರಿಯ ಸದಸ್ಯರುಗಳು, ಕೋರ್ ಕಮಿಟಿ ಸದಸ್ಯರುಗಳು ತಮ್ಮ ಅಭಿಪ್ರಾಯಗಳನ್ನ, ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಅವೆಲ್ಲವನ್ನು ಕೂಡ ಸ್ವೀಕರಿಸಿ ಪಕ್ಷವನ್ನ ಇನ್ನೂ ಕೂಡ ಸದೃಢಗೊಳಿಸತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಪ್ರವಾಸವನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಕೂಡ ಮಾಡಿದ್ದೇವೆ. ಬಹಳ ಪ್ರಮುಖವಾಗಿ ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಹಳ ಅಧಿಕಾರದ ಮದದಿಂದ ಇವತ್ತು ಮೆರಿತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇರುವಂತದ್ದು. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ತದನಂತರದಲ್ಲಿ ನಿನ್ನೆ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರನ್ನ ಬಂಧನ ಮಾಡ್ತಕ್ಕಂತ ಷಡ್ಯಂತ್ರ ಕೂಡ ನಡೀತು. ಗುಲ್ಬರ್ಗಾದಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರು, ಒಬ್ಬ ದಲಿತ ನಾಯಕರು, ಅವ್ರ ಜೊತೆ ಯಾವ ರೀತಿ ಗುಂಡಾವರ್ತನೆ ನಡೆಸಿದ್ದಾರೆ ಕಾಂಗ್ರೆಸ್ ಗುಂಡಾಗಳು. ತದನಂತರದಲ್ಲಿ ನಮ್ಮ chief whip M L C Ravikumar ಅವರ ಮೇಲೂ ಸಹ ಏನವತ್ತು ಕೆಲವು ಮಾತುಗಳನ್ನ ಆಡಿದ್ದಾರೆ. ಅದಾದ ನಂತರದಲ್ಲಿ ಅವರು ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು ರವಿಕುಮಾರ್ ಅವರು. ಅದರ ನಡುವೆನೂ ಸಹ ಯಾರೋ ಮೂರನೇ ವ್ಯಕ್ತಿಗಳ ಮೂಲಕ ಕಂಪ್ಲೇಂಟ್ ಅನ್ನ ಕೊಡಿಸಿ, ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿಸಿ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ, ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಏನ್ ನಡೀತಾ ಇದೆ. ಇದೆಲ್ಲವನ್ನು ಕೂಡ ಬಗ್ಬಾರ್ದು. ನಾವು ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಜಗ್ಗಬಾರ್ದು. ಪಕ್ಷದ ಮುಖಂಡರಾಗ್ಲಿ, ಕಾರ್ಯಕರ್ತರಾಗ್ಲಿ, ನಾವು ಅವರಿಗೆ ಧೈರ್ಯವನ್ನು ತುಂಬಿ ಇನ್ನೂ ಕೂಡ ನಾವು ಯಶಸ್ವಿಯಾಗಿ ಸರ್ಕಾರದ ವಿರುದ್ಧ, ಬಂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಬಡವರ ವಿರೋಧಿ, ರೈತ ವಿರೋಧಿ, ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಗುಂಡಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಬೀದಿಗಿಳಿದು ಹೋರಾಟವನ್ನು ಮಾಡಬೇಕು ಅನ್ನೋದು ಸಹ ಇವತ್ತಿನ ಕೋರ್ ಕಮಿಟಿ ಸಭೆ ನಾವು ಚರ್ಚೆನ ಮಾಡಿದ್ದೇವೆ.